ಆ ಥರ ಡಿಸೈನರ್ ಕಾನ್ಸೆಪ್ಟ್ ಬೇಕಾಗಿದೆ ಆ ಥರ ಸೀಕ್ವೆನ್ಸಲ್ಲಿ ಅದು ಎಲ್ಲ ಸಿಗ್ಬಿಡುತ್ತೆ ನಿಮಗೆ ನವಿಯಲ್ಲಿ ಡಿಸೈನರ್ ಡಿಜಿಟಲ್ ಮೇಲೆ ದುಪಟ ಚಿಕನ್ ಕರಿ ಲಖನವಿ ಕಾನ್ಸೆಪ್ಟಲ್ಲಿ ಬೇಕಾಗಿದೆ ಝಾರ್ಖಂಡ್ನಲ್ಲಿ ಬೇಕಾಗಿದೆ ಆ ಥರ ವೇರ್ ಪೀಸಸ್ ಅದನ್ನೇ ನಿಮಗೆ ಆನ್ ಬ್ರ್ಯಾಂಡೆಡ್ ಆರ್ಟಿಕಲ್ಗಳು ಸಿಗುತ್ತೆ ಕ್ಯಾಟ್ಲಾಗಲ್ಲಿ ಹೆಸರು ಬರೆದು ಬಿಡ್ತಾರೆ ಆ ಥರ ಪೀಸಸ್ ಮೇಲೆ ಬರ್ದು ಬಿಡ್ತಾರೆ ಏನೇನು ಕಾನ್ಸೆಪ್ಟಲ್ಲಿ ಬರ್ಬಿಡ್ತಾರೆ ಬಟ್ ಕ್ಯಾಟ್ಲಾಗ್ ಐಟಮಲ್ಲಿ ಫಸ್ಟ್ ಕ್ಯಾಟ್ಲಾಗ್ ಆರ್ಟಿಕಲ್ಗಳು ನಾಲ್ಕು ನಾಲ್ಕು ಕಲರ್ ಸಿಕ್ಸ್ ಸಿಕ್ಸ್ ಡಿಸೈನ್ ಸಿಕ್ಸ್ ಸಿಕ್ಸ್ ಕಲರ್ಸ್ ವಿತ್ ಗೆಟ್ ಗೆಟಪ್ ನೋಡ್ತೀರಾ ಅಂದರೆ ಪ್ಯೂರ್ ಸರೋಸ್ಕಿ ವರ್ಕಲ್ಲಿ ಡೈಮಂಡ್ ವರ್ಕಲ್ಲಿ ಕಾನ್ಸೆಪ್ಟ್ ಇರೋದು ಅದರಲ್ಲಿ ನಿಮಗೆ ಏನು ಲೈಟ್ ಚಾರ್ಟ್ ಡಾರ್ಕ್ ಚಾರ್ಟ್ ವಿತ್ ಜನ ಹ್ಯಾಂಗರ್ ಪ್ಯಾಕಿಂಗಲ್ಲಿ ಡೆಲಿವರಿ ಯೂಸ್ಗೆ ಆ ಥರ ಪೀಸಸ್ ಕಾಟನಲ್ಲಿ ನಿಮಗೆ ಬೇಕಾಗಿದೆ ಅದೂ ಅಜಿಜೋನಲ್ಲಿ ಅವೈಲೇಬಲ್ ಸಿಗಬಿಡುತ್ತೆ ಅಜೀಜೋನಲ್ಲಿ ಏನು ಮಲ್ಟಿಪಲ್ ಪ್ರಿಂಟಲ್ಲಿ ಆರ್ಟಿಕಲ್ಗಳು ಇದ್ದಾವೆ ಆ ಥರ ಪೀಸಸ್ ಎಲ್ಲ ಅದನ್ನು ಆನ್ ಮ್ಯಾನುಫ್ಯಾಕ್ಚರಿಂಗ್ ಬ್ರ್ಯಾಂಡ್ ಅಜೀಜೋನ್ದು ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ ನಾವು ನಿಮ್ಮ ಫ್ರೆಂಡ್ಸ್ ಇದಾಚಿ ಸೌರ್ಯ ಸಿಲ್ಸನ್ ಮಿಲ್ಸಿಂದ ಜನ ಹೇಳ್ತಾರೆ ಅಜಿತ್ ಯಾಕೆ ಯಾಕೆ ಅಲ್ಲಿ ನಂಬರ್ ಒನ್ ಇರೋದು ಗೊತ್ತಾ ನಿಮಗೆ ಗೊತ್ತಿಲ್ಲ ಅರ್ಧ ನೈಂಟಿ ಪರ್ಸೆಂಟ್ ಮೆಂಬರ್ಸ್ಗೆ ಗೊತ್ತಿಲ್ಲ ಅಜಿತ್ ಜೋನ್ ಒನ್ ನಂಬರ್ ಒನ್ ಸೂರತ್ತಲ್ಲಿ ಆನ್ಲೈನ್ ಸೆಟಪಲ್ಲಿ ನಂಬರ್ ಒನ್ ಇರೋದು ಆಫ್ಲೈನ್ ಬೇಸಿಸ್ ಮೇಲೆ ನೋಡ್ತೀರಾ ಅಂದರೆ ವುಮೆನ್ಸಲ್ಲಿ ಹನ್ನೆರಡು ಪ್ರಾಡಕ್ಟ್ ಸಾಡಿ ಸೂಟ್ ಲೆಗಿನ್ ಜಗಿನ್ಸ್ ಕುರ್ತಿ ಪ್ಲಾಜೋ ಬ್ಲೌಸ್ ಅದು ಎಲ್ಲ ಆನ್ ಮ್ಯಾನುಫ್ಯಾಕ್ಚರಿಂಗ್ ಆರ್ಟಿಕಲ್ ಇರೋದು ಮತ್ತು ಫ್ಯಾಸಿಲಿಟೀಸ್ ಏನೇನು ಸಿಗ್ತಾವೆ ಅಜಿಜ್ ಅಲ್ಲಿ ನಿಮಗೆ ಗೊತ್ತಾ ಅಜಿತ್ ಜೋನ್ ನಿಮಗೆ ಮಲ್ಟಿಪಲ್ ಲ್ಯಾಂಗ್ವೇಜಲ್ಲಿ ಸಿಗುತ್ತೆ ಅಜಿತ್ ಜೋನ್ ತಮಿಳಲ್ಲಿ ಇರೋದು ಅಜಿತ್ ಕನ್ನಡ ಅಲ್ಲಿ ಇರೋದು ಉಡಿಯಾ ಬಂಗಾಳಿ ನಿಮಗೆ ಯಾವ ಲ್ಯಾಂಗ್ವೇಜಿಂದ ನೋಡ್ತಾ ಇದ್ದೀರಾ ಬಟ್ ಅದು ಎಸ್ಪೆಷಲಿ ಫಾರ್ ಕರ್ನಾಟಕ ಸೌತಲ್ಲಿ ಇರೋದು ಯಾಕೆ ಕರ್ನಾಟಕ ಅವ್ರು ನಮ್ಮ ಜಾಸ್ತಿ ನೋಡೋರು ಜನ ಅವರೇ ಇರ್ತಾರೆ ಬಟ್ ಏಯ್ಟ್ ಪರ್ಸೆಂಟ್ ಟೈಮ್ ನಮ್ಮ ಕಂಪ್ನಿದು ಫಾಲೋವರ್ಸ್ ಇದ್ದಾರೆ ಹದಿನಾರು ಲಕ್ಷ ಪ್ಲಸ್ ಸಿಕ್ಸ್ಟೀನ್ ಲ್ಯಾಕ್ಸ್ ಪ್ಲಸ್ ಜನ ನಮ್ಮ ಕಂಪ್ನಿಗೆ ಅಪ್ ಮಾಡ್ತಾರೆ ಯಾಕೆ ವುಮೆನ್ಸಲ್ಲಿ ಆನ್ ಮ್ಯಾನುಫ್ಯಾಕ್ಚರಿಂಗ್ ಆರ್ಟಿಕಲ್ಗಳು ನೀವು ಯಾವುದು ಆರ್ಟಿಕಲ್ ತಗೊಳ್ತೀಯ ನಿಮಗೆ ನೈಟ್ ಶೂಟ್ ಬೇಕಾಗಿದೆ ಅದನ್ನು ಒಂದು ನಿಮಗೆ ನೈಟ್ ವೇರ್ಸ್ ಬೇಕಾಗಿದೆ ನೈಟ್ ಈಜ್ ಅದನ್ನೇ ಅಜೀಜೊಂದು ನಿಮಗೆ ಕುರ್ತೀಸಲ್ಲಿ ಏನು ವೆರೈಟಿ ಬೇಕಾಗಿದೆ ಅದನ್ನು ನಿಮಗೆ ಆನ್ ಬ್ರ್ಯಾಂಡ್ ಅಜೀಜೊನ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ನಿಮಗೆ ಏನೇನು ಪ್ರಾಡಕ್ಟ್ಸ್ ಬೇಕಾಗಿದೆ ಅದು ಎಲ್ಲ ಆನ್ ಮ್ಯಾನುಫ್ಯಾಕ್ಚರಿಂಗ್ ಆರ್ಟಿಕಲ್ಗಳು ಅಜೀಜೊಂದು ನಿಮಗೆ ಸಿಗ್ಬಿಡುತ್ತೆ ನಿಮಗೆ ಯಾವ ಥರ ಪ್ಯಾಟರ್ನ್ಸ್ ಬೇಕಾಗಿದೆ ನಿಮಗೆ ಹೆವಿ ಪಾರ್ಟಿವೇರ್ ಪಾಕಿಸ್ತಾನಿ ಸೂಟ್ಸ್ ಬೈ ಮಾಡಬೇಕಾಗಿದೆ ಅದೂ ಅಜಿ ಝೋನಲ್ಲಿ ಆ ಥರ ಅನಾರ್ಕಲಿ ಸೂಟ್ಸ್ ಬೇಕಾಗಿದೆ ಕಾಂಟ್ರಾಸ್ಟ್ ಕಾಂಟ್ರಾಸ್ ಅಲ್ಲಿ ಅದನ್ನೇ ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ಅನಾರ್ಕಲಿಗಳು ಇವಾಗ ಟ್ರೆಂಡಲ್ಲಿ ನಡೀತಾ ಇದೆ ಅದು ನಿಮಗೆ ಬೇಕಾಗಿದೆ ಅದನ್ನು ಅಜೀಜೋನ್ ಮ್ಯಾನುಫ್ಯಾಕ್ಚರಿಂಗ್ದು ಅದು ಎಲ್ಲ ಹೋಲ್ಸೇಲಲ್ಲಿ ನಿಮಗೆ ಬೈ ಮಾಡಬೇಕಾಗಿದೆ ಯೂನಿಕ್ ಯೂನಿಕ್ ಡಿಸೈನ್ಸ್ಗಳು ಅದು ಎಲ್ಲ ಅಜೀಜ್ಝೋನಲ್ಲಿ ಸಿಗುತ್ತೆ ಯಾಕೆ ವುಮೆನ್ಸಲ್ಲಿ ಏನೇನು ಪ್ರಾಡಕ್ಟ್ ಬೇಕಾಗಿದೆ ಅದು ಎಲ್ಲ ಅಜೀಜೋನಲ್ಲಿ ಸಿಗುತ್ತೆ ಇವತ್ತು ಕಾನ್ಸೆಪ್ಟ್ ನಾನು ತೋರ್ಸೋಣ ನಿಮಗೆ ಇವತ್ತು ಏನಿದೆ ಅಂದರೆ ಫೋರ್ ಪೀಸ್ ಮ್ಯಾಚಿಂಗ್ ಸೂಟಲ್ಲಿ ಅನಿಸ್ಟಿಶ್ ಡ್ರೆಸ್ ಮೆಟೀರಿಯಲಲ್ಲಿ ತುಂಬ ಜನ ಅದು ಡಿಮ್ಯಾಂಡ್ ಇತ್ತು ಅವರು ಜನ ಹೇಳ್ತಾ ಇದ್ದಾರೆ ಸರ್ ಕಾಟನ್ನಲ್ಲಿ ಸಮರ್ ಇಸ್ಪೆಷಲ್ ಏನು ಬಂದಿದೆ ಸಮರ್ ಸ್ಪೆಷಲ್ ಏನೇನು ಬಂದಿಲ್ಲ ಅದು ಹೇಳಿ ನೀವು ನಿಮಗೆ ಚಿಕನ್ ಕಾರಿ ಜಾರ್ಜಟ್ ಸಿಫೋನ್ ಮಸ್ಲಿನ್ ಪ್ಯೂರ್ ಬೇಸ್ಮೆಸ್ಲಿ ಯಾವ ಯಾವ ಆರ್ಟಿಕಲ್ ಬೇಕಾಗಿದೆ ನಿಮಗೆ ಅದು ಎಲ್ಲ ಒಂದೇ ಫ್ಯಾಕ್ಟ್ರಿಯಲ್ಲಿ ಸಿಗುತ್ತೆ ನಿಮಗೆ ಯಾವ ಥರ ಡಿಸೈನರ್ ಕಾನ್ಸೆಪ್ಟ್ ಬೇಕಾಗಿದೆ ಆ ಥರ ಸೀಕ್ವೆನ್ಸಲ್ಲಿ ಅದು ಎಲ್ಲ ಸಿಗ್ಬಿಡುತ್ತೆ ನಿಮಗೆ ಹೆವಿ ಪಾರ್ಟಿವಿಯರ್ ಕಾನ್ಸೆಪ್ಟ್ ಲಖನವಿಯಲ್ಲಿ ಡಿಸೈನರ್ ಡಿಜಿಟಲ್ ಮೇಲೆ ಚಿಕನ್ ಚಿಕನ್ಕಾರಿ ಲಖನವಿ ಕಾನ್ಸೆಪ್ಟಲ್ಲಿ ಬೇಕಾಗಿದೆ ಅದು ಎಲ್ಲ ನಿಮಗೆ ಆನ್ ಮ್ಯಾನುಫ್ಯಾಕ್ಚರಿಂಗ್ ಬ್ರ್ಯಾಂಡ್ದು ಸಿಗುತ್ತೆ ನಿಮಗೆ ಜರ್ಕನ್ನಲ್ಲಿ ಬೇಕಾಗಿದೆ ಆ ಥರ ವೇರ್ ಪೀಸಸ್ ಅದನ್ನು ನಿಮಗೆ ಆನ್ ಬ್ರ್ಯಾಂಡೆಡ್ ಆರ್ಟಿಕಲ್ಗಳು ಸಿಗುತ್ತೆ ನಿಮಗೆ ಬ್ರ್ಯಾಂಡ್ ಏನಿದೆ ಅಜಿಜೋನ್ ಅದು ತೋರಿಸ್ತೀನಿ ನಿಮಗೆ ಯಾಕೆ ಬ್ರಾಂಡೆಡ್ ಜನ ಏನು ಮಾಡ್ತಾರೆ ಕ್ಯಾಟ್ಲಾಗಲ್ಲಿ ಹೆಸರು ಬರೆದು ಬಿಡ್ತಾರೆ ಆ ಥರ ಪೀಸಸ್ ಮೇಲೆ ಬರೆದು ಬಿಡ್ತಾರೆ ಏನೇನು ಕಾನ್ಸೆಪ್ಟಲ್ಲಿ ಬರ್ಬಿಡ್ತಾರೆ ಬಟ್ ಕ್ಯಾಟ್ಲಾಗ್ ಐಟಮಲ್ಲಿ ವಿತ್ ಲೋಗೋ ಜೊತೆಗೆ ವಿತ್ ಟ್ಯಾಗ್ ಜೊತೆಗೆ ನಿಮಗೆ ಬೇಕಾಗಿದೆ ಅದು ನಾನು ಹೇಳ್ತೀನಿ ನಿಮಗೆ ತೋರ್ಸ್ತೀನಿ ಅಜಿಜೋನ್ ಏನು ಕಂಪ್ನಿ ಇರೋದು ಆ ಫಸ್ಟ್ ಕ್ಯಾಟ್ಲಾಗ್ ಆರ್ಟಿಕಲ್ಗಳು ಪ್ಯಾಟರ್ನ್ಸ್ ನೋಡಿಬಿಡಿ ಅದರಲ್ಲಿ ಡಿಸೈನ್ಸ್ಗಳು ನೋಡಿಬಿಡಿ ನಿಮಗೆ ಯಾವ ಥರ ಪೀಸಸ್ ಬೇಕಾಗಿದೆ ಅದೇ ಸೇಮ್ ಪೀಸ್ ನಾನು ತೋರಿಸ್ತೀನಿ ನಿಮಗೆ ಕ್ಯೂ ಆರ್ ಕೋಡ್ ಜನಗೆ ಸ್ಕ್ಯಾನ್ ಮಾಡಬೇಕಾಗಿದೆ ಅಜಿತ್ ಜೋನ್ದು ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ವಿತ್ ಅಜಿತ್ ಜೋನ್ ಲೇಬಲ್ ಜೊತೆಗೆ ಅದು ಇರೋದು ವುಮೆನ್ಸಲ್ಲಿ ಜನ ಹೇಳ್ತಾರೆ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಯಾರಿಗೆ ಹೇಳ್ತಾರೆ ಅಂದರೆ ಅದೇ ಹೇಳ್ತಾರೆ ಪೀಸಸ್ ದು ಅಪ್ ನೋಡಿ ವಿತ್ ಅಜಿತ್ ಜೋನ್ ಲೋಗೋ ಜೊತೆಗೆ ವಿತ್ ಬನಾರ್ಸಿ ಪ್ಯೂರ್ ಬನಾರಸಿ ಕಾನ್ಸೆಪ್ಟಲ್ಲಿ ದುಪಟ್ಟ ಬರುತ್ತೋ ಅದು ಅದು ಎಲ್ಲ ಫ್ರೆಶ್ ಕ್ಯಾಟ್ಲಾಗ್ ಬಂದಿರೋದು ಅದು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ನಮ್ಮ ಕಂಪ್ನಿದು ಕ್ಯಾಪೆಸಿಟಿ ನಾನು ನಿಮಗೆ ತೋರಿಸ್ತೀನಿ ಏನೇನು ಪ್ಯಾಟರ್ನ್ಸಲ್ಲಿ ಬೇಕಾಗಿದೆ ಅದು ಪ್ಯಾಟರ್ನ್ ನೋಡಿ ಅದು ಪ್ಯೂರ್ ಬನಾರಸಿಯಲ್ಲಿ ದುಪಟ್ಟ ಪ್ಯೂರ್ ಬನಾರ್ಸಿ ದುಪ್ಪ ಜಕಾರ್ಡಲ್ಲಿ ದುಪಟ್ಟ ವಿತ್ ಕ್ಯಾಟ್ಲಾಗ್ ಐಟಮ್ ನಿಮಗೆ ಸಿಗ್ಬಿಡುತ್ತೆ ಆ ಥರ ಪೀಸಸ್ದು ಕ್ಯಾಟ್ಲಾಗ್ ನೋಡಬೇಕಾಗಿದೆ ನಾಲ್ಕು ನಾಲ್ಕು ಕಲರ್ಸ್ ಸಿಕ್ಸ್ ಸಿಕ್ಸ್ ಡಿಸೈನ್ ಸಿಕ್ಸ್ ಸಿಕ್ಸ್ ಕಲರ್ಸ್ विद अजीत जोन लोगो जो तगने में येन पैटर्न्स बेकಾಗಿದೆ ಅದು ಎಲ್ಲ ಆತರ ಬ್ಯಾಕ್ ಪ್ಯಾಕಿಂಗ್ ಅಲ್ಲಿ ಬಂದ ಬರುತ್ತೆ ನಿಮಗೆ ಬಟ್ अजीत जोन ಅಲ್ಲಿ ಪ्युअर ಮಲೈ ಕರೇಪ್ ಕಾನ್ಸೆಪ್ಟ್ कॉटन बेस में आर्टिकल গুলো बेकಾಗಿದೆ ನಿಮಗೆ ಅದuna अजीत जोन मैन्युफैक्चरिंग कंपनी दु ऑफिस इज ನೋಡಿ ಪ्युअर मसलिन बेस में आर्टिकल গুলো ಅದು ಎಲ್ಲ ಅದର ಕ್ಯಾಟಲಾಗ್ ಹೆಂಗ್ ಬರುತ್ತೆ ಅಂದ್ರೆ ನೀವು ನೋಡ್ತೀರಾ ಆತರ ಕ್ಯಾಟಲಾಗ್ ಬರುತ್ತೆ ಆ ಥರ ಮಲ್ಟಿಪಲ್ ಪ್ರಿಂಟ್ಸಲ್ಲಿ ಕ್ಯಾಟ್ಲಾಗ್ ಐಟಮ್ ನಿಮಗೆ ಬೈ ಮಾಡಬೇಕಾಗಿದೆ ಅದೂ ಅಜಿತ್ ಜೋನಲ್ಲಿ ಸಿಗುತ್ತೆ ಮತ್ತು ಪ್ಯೂರ್ ಬೇಸಿಸ್ ಮೇಲೆ ದುಪಟ್ಟ ಅದರದ್ದು ವರ್ಕಲ್ಲಿ ಆ ದುಪಟ್ಟ ನೋಡಿ ಆ ಥರ ದುಪಟ್ಟಗಳು ಸಿಗ್ಬಿಡ್ತಾರೆ ನಿಮಗೆ ಆ ಥರ ಯೂನಿಕ್ ಯುನಿಕ್ ಡಿಸೈನ್ಸ್ ಯುನಿಕ್ ಯುನಿಕ್ ಕಾನ್ಸೆಪ್ಟಲ್ಲಿ ನಿಮಗೆ ಯಾವ ಥರ ಡಿಜಿಟಲಲ್ಲಿ ಕಾನ್ಸೆಪ್ಟ್ ಏನು ನಡೀತಾ ಇದೆ ಅದು ಎಲ್ಲ ಪೀಸಸ್ ನಾನು ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಯಾಕೆ ಕೆಟಪ್ ಫ್ರೆಶ್ ಪೀಸಸಲ್ಲಿ ಹೆಂಗೆ ಬರುತ್ತೆ ಅದು ನಾನು ನಿಮಗೆ ಲೈವ್ ಆಗೇ ತೋರಿಸ್ತಾ ಇದ್ದೀನಿ ಆ ಪೀಸಸ್ ನೋಡಿ ಅದನ್ನ ಎಲ್ಲ ಟ್ಯಾಕ್ಸ್ ಸಿಸ್ಟಮಲ್ಲಿ ಅಜಿಝೊಂದು ಟೂ ಪಾಯಿಂಟ್ ಫೈವ್ ಮೀಟರ್ ಪಕ್ಕ ಕಟ್ ಬರುತ್ತೆ ನಮ್ಮ ಹತ್ರ ನೀವು ಒನ್ ನೈಂಟಿ ರುಪೀಸಿಂದ ಆ ಥರ ಪೀಸಸ್ ಸ್ಟಾರ್ಟಿಂಗ್ ಇರೋದು ನೀವು ಯಾವುದು ಒನ್ ನೈಂಟಿ ರುಪೀಸ್ದು ತಗೊಳ್ತೀರಾ ಅಂದರೆ ಇನ್ನೂರ ಐವತ್ತು ರೂಪಾಯಿದು ತೊಗೊಳ್ತೀರಾ ಬಟ್ ಕಟ್ ಪಕ್ಕ ಟೂ ಪಾಯಿಂಟ್ ಫೈವ್ ಮೀಟರ್ ಕೊಡ್ತೀನಿ ಆ ಥರ ಪ್ಯೂರ್ ಬೆಸಸ್ ಸಿಫೋನ್ ಮೇಲೆ ಆಗಲಿ ಯಾವ ಥರ ದುಪ್ಪಟ್ಟ ಬೇಕಾಗಿದೆ ಅದು ಎಲ್ಲ ದುಪ್ಪಟ್ಟ ನಿಮಗೆ ಸಿಗ್ಬಿಡುತ್ತೆ ಪೀಸಸ್ದು ಅಪ್ ನೋಡ್ತೀರಾ ಅಂದರೆ ಪ್ಯೂರ್ ಸರೋಸ್ಕಿ ವರ್ಕಲ್ಲಿ ಡೈಮಂಡ್ ವರ್ಕಲ್ಲಿ ಕಾನ್ಸೆಪ್ಟ್ ಇರೋದು ಅದರಲ್ಲಿ ನಿಮಗೆ ಏನು ಲೈಟ್ ಚಾರ್ಟ್ ಡಾರ್ಕ್ ಚಾರ್ಟ್ ವಿತ್ ಜನ ಹ್ಯಾಂಗರ್ ಪ್ಯಾಕಿಂಗಲ್ಲಿ ಡೆಲಿವರಿ ಯೂಸ್ಗೆ ಆ ಥರ ಪೀಸಸ್ ಕಾಟನಲ್ಲಿ ನಿಮಗೆ ಬೇಕಾಗಿದೆ ಅದನ್ನು ಅಜಿಝೋನಲ್ಲಿ ಅವೈಲೇಬಲ್ ಸಿಗ್ಬಿಡುತ್ತೆ ಆ ಥರ ಪೀಸಸ್ ಮತ್ತು ಆ ಥರ ಡಿಸೈನ್ಸ್ಗಳು ಕಾನ್ಸೆಪ್ಟ್ ನೋಡ್ತೀರ ನೀವು ಪೀಸಸ್ ನೋಡಿ ಅಜಿಜೋನಲ್ಲಿ ಏನು ಮಲ್ಟಿಪಲ್ ಪ್ರಿಂಟಲ್ಲಿ ಆರ್ಟಿಕಲ್ಗಳು ಇದ್ದಾವೆ ಆ ಥರ ಪೀಸಸ್ ಎಲ್ಲ ಅದನ್ನು ಆನ್ ಮ್ಯಾನುಫ್ಯಾಕ್ಚರಿಂಗ್ ಬ್ರ್ಯಾಂಡ್ ಅಜೀಜೋ ಒಂದು ಯಾವುದು ಪೀಸಸ್ ತೊಗೊಳ್ತೀರಾ ನೀವು ಬಂದೇಜಲ್ಲಿ ತಗೊಳ್ತೀರಾ ಯಾವುದು ತಗೊಳ್ತೀರಾ ಅದು ಎಲ್ಲ ಬ್ರ್ಯಾಂಡೆಡ್ ಕ್ಯಾಟ್ಲಾಗ್ ಜೊತೆಗೆ ನಿಮಗೆ ಬ್ರ್ಯಾಂಡೆಡ್ ಹೋಲ್ಸೇಲಲ್ಲಿ ವೆರೈಟಿ ಬೇಕಾಗಿದೆ ಆ ಥರ ಪೀಸಸ್ಗೆ ನೀವು ನೋಡ್ತೀರಾ ಪ್ರಿಂಟೆಡ್ ಕ್ಯಾಟ್ಲಾಗಲ್ಲಿ ವಿತ್ ವರ್ಕ್ ಕಾನ್ಸೆಪ್ಟಲ್ಲಿ ಆ ಥರ ಪೀಸಸ್ನ ನೆಕ್ ಕಾನ್ಸೆಪ್ಟೇ ಅದು ಎಲ್ಲ ಮಾರ್ಕೆಟಲ್ಲಿ ಐನೂರು ಪ್ಲಸ್ ರೇಂಜಲ್ಲಿ ಸಿಗೋದು ನಿಮಗೆ ಅದನ್ನು ಹೋಲ್ಸೇಲಲ್ಲಿ ಬೈ ಮಾಡಬೇಕಾಗಿದೆ ಓನ್ಲಿ ಟು ಡಬಲ್ ನೈನಿಂದ ಆ ಥರ ಪೀಸಸ್ ಆ ಥರ ವೆರೈಟಿ ನಮ್ಮ ಹತ್ರ ಸ್ಟಾರ್ಟ್ ಆಗುತ್ತೆ ಆ ವೀಡಿಯೋ ಇಷ್ಟ ಆಗಿದೆ ಅಂದರೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ ನಮಸ್ಕಾರ ನಮ್ಮದು ಎಲ್ಲ ಕರ್ನಾಟಕ ಅವರಿಗೆ ಜೆ ಕರ್ನಾಟಕ